Hi guys, welcome back to our channel. Guys, ಇವತ್ತು ಬರ್ಗರ್ ಮಾಡ್ತಾ ಇದ್ದೀರಿ. ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡ್ತಾ ಇದ್ದೀರಿ. ತುಂಬಾ ಜನಕ್ಕೆ ಬರ್ಗರ್ ತಿನ್ಬೇಕನ್ಸುತ್ತೆ, ಬಟ್ ಅದು ಅನ್ಹೆಲ್ದಿ ಅಂತ ಹೇಳ್ಬಿಟ್ಟು ಬಿಡ್ತೀರಾ. ಇವತ್ತು ಹೆಲ್ದಿ
ಯಾರು ಬಿಡಲ್ಲ, ಎಲ್ಲ ಚೆನ್ನಾಗಿ ತಿಂತಾರೆ. ಏನ್ ಅನ್ಕೊಂಡಿದ್ದೆ, ಬರ್ಗರ್ನ ಯಾರು ಬಿಡ್ತಾರೆ? ಯಾರೋ ಗೊತ್ತು, ಬರ್ಗರ್ ಅಂತ ಗೊತ್ತೇ ಇಲ್ದಿರೋರು ತಲೆ ಹಾಕಲ್ಲ. ನಮ್ಮಂಥವ್ರೆಲ್ಲ ಚೆನ್ನಾಗಿ ತಿಂತಾರೆ, ಬರ್ಗರು ಪಿಜ್ಜಾ ಎಲ್ಲ ತಿಂತಾರೆ.
ಗೈಸ್, ಅದಕ್ಕೆ ಹೆಲ್ದಿಯಾಗಿ 150 gram 150 gram chicken ತಗೊಂಡು ಅದಕ್ಕೆ
ಅನ್ಹೆಲ್ದಿ ಇದ್ರು ತಿಂತಾರೆ ಜನ.
ಗೈಸ್ ನೀವು ಟ್ರೈ ಮಾಡಿ ಆಯ್ತಾ. ಅನ್ಹೆಲ್ದಿ ಕಡೆಗೆ ಹೋಗ ಅಂದ್ರೆ ಆಯಿಲ್ ಅಲ್ಲಿ ಫ್ರೈ ಮಾಡೋಕಿನ ಇದು ನಾರ್ಮಲ್ ಆಗಿ ನಾರ್ಮಲ್ ಆಯಿಲ್ ಅಲ್ಲಿ ಕೊಕೊನಟ್ ಆಯಿಲ್ ಅಲ್ಲಿ ಫ್ರೈ ಮಾಡಿ ನಿಮ್ಗೆ ತೋರಿಸ್ತಾ ಇದೀರಿ ಹೆಲ್ದಿಯಾಗಿ ಹೇಗೆ ತಿನ್ನೋದು ಅಂತ ಹೇಳ್ಬಿಟ್ಟು. ಮತ್ತೆ
ಹೆಲ್ದಿಯಾಗಿ ಹೇಗೆ ತಿನ್ನೋದಲ್ಲ, ಹೆಲ್ದಿಯಾಗಿ ಹೇಗೆ ಮಾಡೋದು.
ಬಟ್ ಬನ್ನನು ಅನ್ಹೆಲ್ದಿನೇ ಗೈಸ್. ಅಂದ್ರೆ ಬನ್ನು ನಾವು ನಾರ್ಮಲ್ ಬನ್ನು ನಾವು ತಂದಿರೋದು ಇಲ್ಲ,
ಏನ್ ಮಾಡಿದ್ರು ಅದು ಅನ್ಹೆಲ್ದಿನೇ, ಬರ್ಗರ್ ಅನ್ಹೆಲ್ದಿನೇ. ನಿನ್ ಮನೇಲಿ ಮಾಡು, ಆಚೆ ಮಾಡು, ಅನ್ಹೆಲ್ದಿನೇ. ಆದ್ರೆ ಹೊರಗಡೆ ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ, ನಾವು ಮನೆಯಲ್ಲಿ ಸ್ವಲ್ಪ ಚೆನ್ನಾಗಿ ಮಾಡ್ಕೊಂತೀರಿ, ನಮ್ಗೆ ಹೆಂಗ್ ಬೇಕೋ ಹಂಗೆ ಚೆನ್ನಾಗಿ ಮಾಡ್ಕೋತೀರಿ.
ಇಲ್ಲಲೋ. ಅಂದ್ರೆ ಆಚೆ ಅಂದ್ರೆ ಅದು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ತಾರೆ, ಇದ್ ಮಾಡ್ತಾರೆ. ನಾವೇನ್ ಮಾಡ್ತಾ ಇದೀರಿ ಅಂದ್ರೆ ಗೈಸ್,
ಅದನ್ನೇ ಹೇಳಿದ್ದು, ಬನ್ನು ನಾವೇನು ಮಾಡೋಕ್ಕಾಗಲ್ಲ, ಬನ್ನ ನಾವು ಮನೇಲೂ ಮಾಡೋಕ್ಕಾಗಲ್ಲ. ಬನ್ನ ನೀನ್ ಮನೇಲಿ ಮಾಡ್ತೀಯ ಅಂದ್ರೂ ಅದನ್ನ ಹಂಗೆ ಮಾಡ್ತಾರೆ. ಅದೇನೋ ಈಸ್ಟ್ ಅದು ಇದೆಲ್ಲ ಹಾಕಿ ಬನ್ ಮಾಡೋದು. ಸೊ ಬನ್ Healthy ಅಂತ ಹೇಳಿದ್ರೆ
ನಿಮ್ಗೆ ಬನ್ ಬೇಡ ಅಂದ್ರೆ ಬ್ರೆಡ್ ಅಲ್ಲಿ ತಿನ್ನಿ, ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್. ನಾವು ಟ್ರೈ ಮಾಡಿದೀರಿ.
ಬ್ರೆಡ್ ಅದರಲ್ಲೇ ಮಾಡೋದು.
ಇಲ್ಲ ಅಲ್ಲ, ವೀಟ್ ಬ್ರೆಡ್ ಸಿಗುತ್ತಲ್ಲ,
ಹಾಂ, ಓಕೆ, Healthy ಬ್ರೆಡ್ ಯಾವ್ದಾದ್ರು ತಗೊಳ್ಳಿ.
ವೀಟ್ ಬ್ರೆಡ್ ಅದ್ರಲ್ಲಿ ಇದ್ರಲ್ಲಿ ನನ್ ತಲೆ ತಿಂದ್ಬಿಡ್ತಾನೆ ಇವನು. ಗೈಸ್, ಹೆಲ್ದಿಯಾಗಿ ತಿನ್ನೋಣ ಬನ್ನಿ.
ತಿನ್ನೋಣ ಅಲ್ಲ, ಮಾಡೋಣ, ಮಾಡ್ಕೊಂಡು ತಿನ್ನೋಣ.
ಸರಿ ಗೈಸ್, ಹೆಲ್ದಿಯಾಗಿ ತಿನ್ನೋಣ, ಓಕೆನಾ?
ಮತ್ತೆ ಅದೇ ಹೇಳ್ತಾ ಅಂತ, ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬೇಕು.
ಇವತ್ತೇನೋ ಆಗ್ಬಿಟ್ಟೈತೆ ಅವನಿಗೆ, ಮೆಂಟ್ಲ್ ಗಿಂಟ್ಲ್ ಹಿಡ್ದೈತೆ. ಸರಿ, ಇವಾಗ ಸ್ಟಾರ್ಟ್ ಮಾಡೋಣ. ಗೈಸ್, ಈಗ ಫಸ್ಟ್ ಚಿಕನ್ನ ಏನಕ್ಕೆ ಹಂಗ್ ಕಟ್ ಮಾಡ್ತಾ ಇದೀಯಾ? ಒಂದೇ ಸರಿ ಇದ್ರಲ್ಲಿ ಹಾಕು, ಮಿಕ್ಸ್ ಜಾರಲ್ಲಿ ಹಾಕಣ್ವಾ ಇಲ್ಲ ಆ ಸ್ಮ್ಯಾಶರ್ ಇದಲ್ಲ ಅದ್ರಲ್ಲಿ ಹಾಕೋಣ?
Smash smash
guys ಸರಿ, ಸ್ಮ್ಯಾಶರ್ ಅಲ್ಲ, ಏನು ಚಾಪರ್.
ಚಾಪರ್. ಚಾಪರ್ ಅಂದ್ರೆ ಹೆಲಿಕಾಪ್ಟರ್ ಅನ್ಕೊಂಡ್ಬಿಟ್ಟಿರ, ಆನಿಯನ್ ಚಾಪರ್ ಅದು.
ನೀನೇ ಅನ್ಕೊಬೇಕಲ್ಲ
ಇಲ್ಲ, ಕೆಲವ್ರಿಗೆ ಗೊತ್ತಾಗಲ್ಲ ಚಾಪರ್ ಅಂದ್ರೆ.
ಗೈಸ್. ಒಳ್ಳೆ ಹಾವು ತರ ಮಾಡ್ತಾವನೆ.
ಹಿಂಗೆ ಹಾಕಿದ್ರೆ ಅದು ಗ್ರೈಂಡ್ ಆಗಲ್ಲ, ಅದಕ್ಕೆ
ಓ ಮೈ ಗಾಡ್,
ಸ್ವಲ್ಪ ಸ್ಟೈಲಾಗಿ ಮಾಡ್ತಾ.
ಝೂಮ್ ಮಾಡಿ ತೋರಿಸ್ಲಾ ನೀನ?
ಬೇಡ ಜನ ಆಮೇಲೆ ನಾನು ನೋಡಲ್ಲ ವಿಡಿಯೋದಲ್ಲಿ. ಎಲ್ಲ ದೂರದಿಂದನೇ ಚೆನ್ನಾಗಿ ಕಾಣಿಸೋದು, ಹತ್ತದಿಂದ ಯಾರು ಚೆನ್ನಾಗಿರಲ್ಲ.
ಗೈಸ್, ಫಸ್ಟು ಚಿಕನ್ನ ಸಣ್ಣ ಸಣ್ಣಗೆ ಇದು ಮಾಡ್ಕೊಂತಾರೆ, ಯಾಕಂದ್ರೆ ಚಾಪರಲ್ಲಿ ಚಾಪ್ ಆಗಕ್ಕೆ. ಫಸ್ಟು ಆನಿಯನ್ ಹಾಕ್ಬಿಡ್ತೀಯನೋ ನೋಡು ಚಾಪ್ ಮಾಡೋಕ್ಕೆ, ಇಲ್ಲ ನೀನೇ ಆನಿಯನ್ ಸಣ್ಣ ಸಣ್ಣ ಕಟ್ ಮಾಡ್ತೀಯ?
ಚಿಕ್ಕಾಕೊಂಬಿಡ್ತದೆ. ಆನಿಯನ್ನು ಹಂಗೆ ಹಾಕೋದು ಜೊತೆಲೆ.
ಜೊತೆಲೆ ಹಾಕ್ಬೇಡ, ಎರಡು ನುಣ್ಣಗಾಗ್ಬಿಡುತ್ತೆ.
ಸಾಕ ಒಂದು ಆನಿಯನು.
ಅದು ಸ್ವಲ್ಪ ಝೂಮ್ ಆಗೈತಿರು ನಿಮಿಷ, ಕಾಣಿಸ್ತಾ ಇಲ್ಲ, ಅಷ್ಟೇ ಕಾಣಿಸ್ತಾ ಇಲ್ಲ. ಏನ್ ಮಾಡ್ತಿದ್ಯ? ಸ್ಟಾರ್ಟ್ ಮಾಡು ಗೈಸ್.
ಫಸ್ಟ್ ಹೇಳು ಗೈಸ್, ಬೋನ್ಲೆಸ್ ಅಂದರೆ ಬ್ರೆಸ್ಟ್ ಪೀಸ್ನ ಹಾಗೆ ತೊಗೊಂಡು ಚಾಪರಲ್ಲಿ ಹಾಕ್ಬೇಡ್ರಿ, ಇದು ಗ್ರೈಂಡ್ ಆಗೋದು ಕಷ್ಟ. ಸ್ವಲ್ಪ ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡು ಹಾಕೊಳ್ಳಿ. ಇಲ್ಲ ನೀವು ಚೆನ್ನಾಗಿ ನೈಸ್ ಮಾಡಿರೋದು ಮಿನ್ಸ್ ಅಂತಾರೆ ಅಂತ ಸಿಕ್ಕರೆ ಅದೇ ತಗೊಬನ್ನಿ, ಅದು ನಿಮಗೆ ಕೆಲಸ ಕಮ್ಮಿ. ಹ್ಞೂ
ನನ್ಸಿ ಇವಾಗ ಫಸ್ಟು ಚಿಕನ್ನ ಚಾಪರಲ್ಲಿ ಹಾಕ್ಬಿಟ್ಟು ಫಸ್ಟ್ ಇದು ಮಾಡ್ಬಿಟ್ಟು ಒಂದು ಗಿನ್ನೆಲ್ಲಿ ಹಾಕು, ಅದಾದ್ಮೇಲೆ ಈರುಳ್ಳಿ ಅದ್ರ ಮೇಲೆ ಹಾಕು.
ಹ್ಞೂ
ಇವಾಗ ಹಾಕ್ಬಿಡು ಫಸ್ಟ್ ಅದು ಚಾಪರಲ್ಲಿ. ಮಾಡಿದ್ಯಾ ಯಾವಾಗಾದ್ರೂ ಚಾಪರಲ್ಲಿ?
ಹ್ಞೂ ನೋಡಿ ಗೈಸ್, ಹಿಂಗಿರುತ್ತೆ ಚಾಪರ್. ಒಂದು 3 ಬ್ಲೇಡು 4 ಬ್ಲೇಡ್ ಹಂಗೆ ಹಾಕೊಂಡು ಹಿಂಗೆ ಹಾಕ್ಬಿಟ್ಟು ಹಿಂಗೆ ಥರ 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 ಅಂತ ಎಳಿಬೇಕು.
ಎಲ್ಲರಿಗೂ ಗೊತ್ತದು.
ಯಾರು ಇನ್ನೂ ಯೂಸ್ ಮಾಡಿಲ್ಲ ಅಂಥವ್ರಿಗೆ, ಗೊತ್ತಿರೋರಿಗೆ ಏನೂ ಇಲ್ಲ. ಜಾಸ್ತಿನೂ ಹಾಕಿ ತುಂಬಿಸ್ಬೋಬೇಡ್ರಿ. ನಾನು ಆ್ಯಕ್ಚುಲಿ 1/4 kg ಹಾಕೋದಿರೋದು. ಅರ್ಧ kg ಮಾಂಸ ಏನಾದ್ರು ಇತ್ತಂದರೆ ಸ್ವಲ್ಪ ಸ್ವಲ್ಪನ ಹಾಕ್ಕೊಳ್ಳಿ.
ಇಬ್ಬರಿಗಂದ್ರೆ 1/4 kg ಸಾಕು ಗೈಸ್.
ಅಷ್ಟೇ, ಹಂಗೆ ಲಾಕಾಯ್ತು ಕಂಡ ಹಿಂಗೆ ಒಂದು 10ರಿಂದ ಒಂದು 15 ಸತಿ ಹಿಂಗೆ ಎಳ್ಕೊಂಡು ಚೆಕ್ ಮಾಡಿ ಆಗಿದೆ ಅಂತ.
ಇನ್ನೂ ಸ್ವಲ್ಪ ಹಾಕ್ಬೇಕು.
ಆಗಿದೆ ನೋಡಿ, ಇದೆಲ್ಲ ಸ್ವಲ್ಪ ದಪ್ಪ ದಪ್ಪ ಇದೆ.
ಇನ್ನೊಂದ್ಸರಿ ಮಾಡ್ಬಿಡು, ಇನ್ನೊಂದು.
ನೀವು ಅಂಗಡಿಗೆ ಹೋಗಿ ಈ ಕೈಮಾದು, ಚಿಕನ್ ಕೈಮಾದು
ಇವನ್ ಏನೋ ಮಾಡಕ್ ಹೋಗಿ ಏನೋ ಮಾಡ್ದ ಈಗ. ಎತ್ತು ಕೆಳಗಡೆ ಬೀಳ್ಸ್ಬಿಟ್ಟು
ಏನಿಲ್ಲ, ಅದು ಜಾರ್ತೈತೆ, ನಾನೇನು ಮಾಡಲಿ?
ಇದು ಬೇರೆ ಬಂತು ಡೋಲ್ ಮಿಸ್.
ಯಾಕಂದ್ರೆ ನೀವು ಹಿಂಗೆ ಹೇಳಿದ್ರೆ ಇದು ಜೊತೆಗೆ ಬರ್ತದೆ, ಒಂದ್ ಕಡೆ ಫೋರ್ಸಾಗಿ ಇಟ್ಕೋಬೇಕು.
ಈಗ ಕೊಡು, ಒಂದ್ ಸ್ವಲ್ಪ ಹೊತ್ತು ಎಳಿತೀನಿ ಕೊಡು.
ಆಯ್ತು ಬಿಡು, ಸಾಕು.
ಏ ಇನ್ನೂ ಸ್ವಲ್ಪ ಇದೆಯಲ್ಲೋ, ಚೆನ್ನಾಗಿ ಚಾಪ್ ಆಗ್ಬಿಡ್ಲಿ, ನೈಸಾಗ್ಲಿ.
ಚೆನ್ನಾಗಿ ಚಾಪ್ ಆದ್ರೆ ನೀರು ಬಿಟ್ಬಿಡುತ್ತೆ.
ನೋಡಿ guys, ಈ ಕಷ್ಟ ಎಲ್ಲ ಬೇಡ ಅಂದ್ರೆ ಅಂಗಡಿಯಲ್ಲಿ ಮಿನ್ಸ್ ಅಂತ ಬರುತ್ತೆ, ಅದೇ ಕೈಮಾದು ಚಿಕನ್ ಕೈಮಾ, ಮಟನ್ ಕೈಮಾ ಎಲ್ಲ ಹೆಂಗೆ ಕೊಡ್ತಾರೆ ಅಥವಾ ಚಿಕನ್ ಕೈಮಾ ಥರ ಕೊಡ್ತಾರೆ ನುಣ್ಣಗೆ.
ಹಾ, ಮಟನ್ ಕೈಮಾದಲ್ಲೂ ಮಾಡ್ಕೊಳ್ರಿ, ಅದನ್ನು ಟೇಸ್ಟ್ ಸೂಪರ್ ಆಗಿರುತ್ತೆ. ನಾವಿನ್ನೂ ಟ್ರೈ ಮಾಡಿಲ್ಲ, ಬಟ್ ಮಟನ್ ಅಂದ್ರೆ ನೀವು ಗೊತ್ತಲ್ಲ guys, ಚೆನ್ನಾಗಿರುತ್ತೆ ಟೇಸ್ಟ್. ನಾನು ಫಸ್ಟು ಗೈಸ್ ಮಟನ್ ಎಲ್ಲ ತಿಂತಾನೆ ಇದ್ದಿಲ್ಲ, ಇವನು ತಿಂತಾ ಇದ್ದಿಲ್ಲ ಆಯ್ತಾ. ಅದು ಏನಾಯ್ತೋ ಗೊತ್ತಿಲ್ಲ, ಏನಾಯ್ತು, ಮಲ್ಲಿಕ ಬಿರಿಯಾನಿ ಅಲ್ಲಿ ಹೋಗ್ಬಿಟ್ಟು ನಾವು ನೋಡ್ಕೊಂಡು ನಮ್ಗೆ ಆ ಟೇಸ್ಟ್ ತುಂಬಾನೇ ಇಷ್ಟ ಆಗ್ಬಿಟ್ಟು ನಾವು ಸ್ಟಾರ್ಟ್ ಮಾಡಿದ್ದು. ಅವಾಗಿಂದಾನೇ ಓ ಮಟನ್ ಚಿಕನ್ಗಿನ್ನ ಟೇಸ್ಟಿ ಆಗಿದ್ಯಾ ಅಂತ ಅವಾಗೇ ಗೊತ್ತಾಗಿದ್ದು.
ಆದರೂ ಮಟನಲ್ಲಿ ಎಲ್ಲರೂ ತಿನ್ನಲ್ಲ, ಚೆನ್ನಾಗಿರೋ ಸ್ವಲ್ಪ ಗಟ್ಟಿ ಗಟ್ಟಿ ಪೀಸ್.
ಅಷ್ಟವರೆಗೂ ಅದು ಒಂದೊಂದು ಇದು ಬರುತ್ತೆ, ಬಟ್ ಮಟನ್ ಅಷ್ಟು ಟೇಸ್ಟಿಯಾಗಿರುತ್ತೆ ಅಂತ ನಂಗೆ ನಿಜ ಗೊತ್ತಿರ್ಲಿಲ್ಲ. ನಾವು ಯಾವಾಗ್ಲೂ ಚಿಕನ್ ಮಟನ್ ಅಂದ್ರೆ ವಾಮಿಟ್ ಮಾಡೋ ತರ ಮಾಡ್ತಿದ್ರೆ ಮಟನ್ ಅಂತ ಹೇಳ್ಬಿಟ್ಟು, ಬಟ್ ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟ್.
ಸರಿ ತೋರ್ಸು. ಆಗಿದೆ.
ಏ ಅದ್ರಲ್ಲಿ ಏನಕ್ಕೆ ಆಗ್ತಿದೆ, ಗಿನ್ನೆಲ್ ಹಾಕು.
ತೋರಿಸ್ತಾ ಇದ್ದೀನಿ.
ನೋಡಿ ಗೈಸ್.
ಅಂಗಡಿಯಲ್ಲೆಲ್ಲ ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ, ಅಂದ್ರೆ ಅಂಗಡಿಯಲ್ಲಿ ಈ ಪ್ಯಾಟಿ ಎಲ್ಲ ಮಾಡ್ತಾರಲ್ಲ, ಅವರು ಯಾವ ಥರ ಮಾಡಿರ್ತಾರೋ ಅಂತ ಗೊತ್ತು.
ಗೈಸ್, ನಾನ್ ಯಾಕೆ ಬರ್ಗರ್ ಆಚೆಗಿನ ಮನೇಲಿ ಯಾಕೆ ಹೆಲ್ದಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಅದು ಅರ್ಥ ಆಗಲ್ಲ. ಯಾಕಂದ್ರೆ ಅದೇಂದ್ರೆ ಒಂದು ವರ್ಷವರೆಗೂ ಇಟ್ಟಿರ್ತಾರ ಬರ್ಗರ್ನ ಆಯ್ತಾ, ಅದಕ್ಕೆ ಸ್ಟೋರ್ ಮಾಡೋದ್ ಅಷ್ಟು ದಿನ ಇರೋದಕ್ಕೂ ಏನಾದ್ರೂ ಹಾಕಿರ್ತಾರಲ್ವಾ. ನಾವಂದ್ರೆ ಫ್ರೆಶ್ ಆಗಿ ಅವಾಗೆ ಬರ್ಗರ್, ನೀವು ಯಾವಾಗಾದ್ರೂ ಟೇಸ್ಟ್ ಮಾಡಿ ಗೈಸ್, ಆ ಥರ ಫ್ರೆಶ್ ಆಗಿ ಬರ್ಗರ್ನ ಇವಾಗ ನಾವು ಮಾಡ್ದಂಗೆ ಮನೇಲಿ ಮಾಡ್ಕೊಂಡು ತಿನ್ನಿ, ಎಷ್ಟು ಟೇಸ್ಟಿಯಾಗಿದೆ ಗೊತ್ತಾ. ನಮಗ್ ಬೇಕಾದಾಗೆ ನಮಗ್ ಖಾರ ಬೇಕಂದ್ರೆ ಖಾರ ಜಾಸ್ತಿ ಹಾಕೋಬೋದು, ಇಲ್ಲ ಕಮ್ಮಿ ಹಾಕೋಬೋದು, ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ, ಅವ್ನು ಹೇಳೋದ್ ಕೇಳ್ಬಿಡ್ರಿ, ಟ್ರೈ ಮಾಡ್ರಿ. ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ ಇಲ್ಲಿ, ಅಷ್ಟು ಟೇಸ್ಟಿಯಾಗಿರುತ್ತೆ ಬರ್ಗರು, ಓಕೆನಾ. ಏನು ಒಂದು ಎಷ್ಟು ರೂಪಾಯಿ ಆಯ್ತು ನಮಗೆ? ಒಂದು ಇನ್ನು ಈ ಚಿಕನ್ ನಾವು 250 ಗ್ರಾಮ್ ಚಿಕನ್ ಅಂದ್ರೆ ಒಂದು 200-300 ರೂಪಾಯಲ್ಲೇ ಎಷ್ಟು ಜನಕ್ಕೆ ಬರ್ಗರ್ ಮಾಡ್ಬೋದಲ್ವಾ ನಾವು?
250 ಗ್ರಾಮ್ ಚಿಕನ್ ಅಂದರೆ ಎಷ್ಟು ರೂಪಾಯಿ ಆಗುತ್ತೆ ನಮಗೆ? ಒಂದು 90 ರುಪೀಸಾ 80 ರುಪೀಸ್ ಏನೋ 250 ಗ್ರಾಮು ನಮಗೆ ಬೆಸ್ಟ್ ಪೀಸ್ ಸಿಕ್ಕಿದ್ದು.
ಎಷ್ಟು ಜನಕ್ಕೆ ಬರ್ಗರ್ ಮಾಡ್ಬೋದು?
ಅದಕ್ಕೊಂದು ಎರಡು ಈರುಳ್ಳಿ, 10-10 ರೂಪಾಯಿ ಈರುಳ್ಳಿ ಅಂದರೆ 20 ರೂಪಾಯಿ ಈರುಳ್ಳಿ ಹಾಕ್ಬಿಟ್ಟು ಮಾಡೋದು.
ಹ್ಮ್ ಹ್ಮ್
ಈರುಳ್ಳಿ ಒಂದೇ ಸಾಕಾ, ಇನ್ನೊಂದು ಹಾಕ್ಲಾ?
ಬೇಡ ಸಾಕು ಬಿಡು.
ಜಾಸ್ತಿ ಚಿಕನ್. ನೋಡಿ ನೋಡಿ ಗೈಸ್, ನೀವು ಹೊರಗಡೆ ತಿಂತೀರಂದ್ರೆ ಅದಕ್ಕೆ ಎಷ್ಟು ಈರುಳ್ಳಿ ಹಾಕಿರ್ತಾರೋ ಗೊತ್ತಿಲ್ಲ, ಜಾಸ್ತಿ ಈರುಳ್ಳಿನ ಹಾಕಿ ಚಿಕನ್ ಕಮ್ಮಿ ಆಗ್ತದೆ. ಈ ಮೋಮೋಸ್ ಎಲ್ಲ ಮಾಡ್ತಾರೆ ನೋಡಿದ್ರೆ ಸೇಮ್ ಅದು ಹಿಂಗೆ ಮಾಡೋದು.
ಹೌದು, ಸ್ವಲ್ಪ ಹಿಂದೆ ಹೋಗು. ಹ್ಮ್
ಮೋಮೋಸ್ಗೆಲ್ಲ ಸ್ವಲ್ಪ ಚಿಕನ್ ಹಾಕಿರ್ತಾರೆ, ಈರುಳ್ಳಿ ಜಾಸ್ತಿ ಇರ್ತದೆ, ಅದೇ ಅವ್ರದ್ದು ಸ್ಟ್ರಾಟಜಿ.
ಹ್ಮ್
ಸೊ ಅದಕ್ಕೆ ನಾವು ನಮಗೆ ಚಿಕನ್ ತಿನ್ಬೇಕಂತ ಇದೆ, ಅದಕ್ಕೆ ಚಿಕನ್ ಜಾಸ್ತಿ, ಒಂದೇ ಒಂದು ಈರುಳ್ಳಿ. ಇದು ಕೂಡ ಸೇಮ್ ಹಂಗೆ ಚಾಪ್ ಮಾಡ್ಕೊಂಡು ಎರಡು ಇವಾಗ ಮಿಕ್ಸ್ ಮಾಡ್ಕೊಂಡ್ಬರ್ತಾರೆ.
ಇದು ಜಾಸ್ತಿ ಬೇಡ, ಚಾಪ್ ಲೈಟಾಗಿ. ಗೈಸ್ ಆಯಿತು ಚಾಪಿಂಗು. ಈಗ ಚಿಕನ್ ಇದು ಮಾಡೋಣ. ಇದರಲ್ಲಿ ಒಂದು 3 ಬರ್ಬೋದಾ, 4 ಬರ್ಬೋದಾ?
ನಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೊಳ್ಳೋಣ.
ಇಲ್ಲ ದೊಡ್ಡ ಒಂದನ್ನೇ ದೊಡ್ಡದಾಗಿ ಮಾಡ್ಕೊಬಿಡೋಣ, ಬೇಡ ಅಲ್ಲ, ಬರ್ಗರ್ ಬನ್ನಿಗೂ ಬೇಕಲ್ಲ. ಇದರಲ್ಲಿ 4 ಮಾಡ್ಕೊಳೋಣ ಅನ್ಕೊಂಡಿದ್ದೀರಿ ಗೈಸ್. ನಿಮ್ಗೇನಾದ್ರೂ ಚಿಕನ್ನು ಜಾಸ್ತಿ ಇರ್ಬೇಕಂದ್ರೆ ಬೇಕಾದ್ರೆ ನೀವು ಈರುಳ್ಳಿನೂ ಜಾಸ್ತಿ ಹಾಕೊಂಡ್ರೆ ಜಾಸ್ತಿ ಆದಂಗೆ ಅನ್ಸುತ್ತೆ ತಾನೇ. ಈ ಆನಿಯನ್ ಹಾಕೊಂಡಿದ್ದೀರಿ, ಆನಿಯನ್ಗೆ ಇವಾಗ ಚಿಕನ್ ಹಾಕೋಣ. ಹಾಕಂಗೆ ಪರವಾಗಿಲ್ಲ.
ಎಲ್ಲ ಕಡೆಯಲ್ಲಿ ಮಿಕ್ಸ್ ಮಾಡಬೇಕಲ್ಲ. ನೋಡಿ, ನಮ್ದಲ್ಲಿ ಈರುಳ್ಳಿ ಕಮ್ಮಿ, ಚಿಕನ್ ಜಾಸ್ತಿ. ಸೊ ಎರಡು ಈಕ್ವಲ್ ಆಗಿ ಹಾಕೊಂಡ್ರು ಕೂಡ ಜಾಸ್ತಿ ಬರ್ತದೆ.
ಏನಕ್ಕಂದ್ರೆ
ಅವಾಗ ಅರ್ಧ ಕೆಜಿ ಆಗೋಗುತ್ತೆ.
ಇವನು ಚಿಕನ್ ಲವರ್, ಅದಕ್ಕೆ ಚಿಕನ್ ಜಾಸ್ತಿ ಹಾಕೊಂಡಿದ್ದಾನೆ. ನಿಮಗ್ ಬೇಕಂದ್ರೆ ಆನಿಯನ್ ಹಾಕೊಳ್ಳಿ ಗೈಸ್, ಜಾಸ್ತಿ ಚೆನ್ನಾಗೇ ಇರುತ್ತೆ ಟೇಸ್ಟ್.
ಚೆನ್ನಾಗೇ ಇರುತ್ತೆ, ಯಾರು ಇಲ್ಲ ಅಂತ ಹೇಳಿದ್ರು.
ಇವಾಗ ಬೇಕಾದ್ರೆ ಹಾಕೋ ನೀನು ಆನಿಯನ್ ಇನ್ನೂ ಬೇಕಂದ್ರೆ, ಅಳ್ಬೇಡ ಬಿಡು.
ಬೇಡ.
ಚಿಕನ್ ನಿನ್ಗೆ ಜಾಸ್ತಿ ಕೊಡ್ತೀನಿ ಬಿಡು. ಫಸ್ಟ್ ಗೈಸ್ ಸಾಲ್ಟ್ ಹಾಕೊಂತ ಇದ್ದೀರಿ.
ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕೊಳ್ಳಿ. ಬೀಳ್ತಾನೆ ಇಲ್ಲ ಉಪ್ಪು, ಕೈಯಲ್ಲೇ ಹಾಕ್ತೀನಿ, ಜಾಸ್ತಿ ಬಿದ್ದುಬಿಡ್ತದೆ ಆಮೇಲೆ.
ಎಸ್, ಹಂಗೆ ಕೈಯಲ್ಲಿ ಹಾಕಿನೇ ಜಾಸ್ತಿ ಅಭ್ಯಾಸ ಸಾಲ್ಟ್ ಎಲ್ಲ.
ನಂಗೆ ಈ ಥರ ಹಿಂಗೆ ಉದುರಿಸ್ಬೇಕು, ಅವಾಗ ನನ್ಗೆ ಗೊತ್ತಾಗೋದು ಎಷ್ಟು ಹಾಕ್ತಾಯಿದ್ದೀನಿ ಅಂತ.
ನನಗೆ ಸ್ಪೂನಲ್ಲಿ ಅಭ್ಯಾಸ ಆಗ್ಬಿಟ್ಟೈತೆ, ಇವನ್ಗೆ ಕೈಯಲ್ಲಿ.
ಉಪ್ಪು ಹಾಕ್ಕೊಂಡೆ.
ಒಬ್ಬೊಬ್ರು ಒಂದೊಂಥರ.
ನೆಕ್ಸ್ಟು ಖಾರ ಹಾಕೋತೀನಿ. ಖಾರ ಬೇಕಾದ್ರೆ ಸ್ಪೂನಲ್ಲಿ ಹಾಕ್ತೀನಿ, ಖಾರ ನಡೆಯುತ್ತೆ,
ಖಾರನು ಕೈಯಲ್ಲೇ ಹಾಕೋದು, ಯಾಕೋ ಪರವಾಗಿಲ್ಲ.
ಬೇಡ ಖಾರ ಗೊತ್ತಾಗುತ್ತೆ ನಿಮಗೆ ಹೆಂಗೆ ಬೇಕೋ ಹಂಗೆ. ಸ್ಪೈಸಿ ಅಂದರೆ ಸ್ವಲ್ಪ ಸ್ಪೈಸಿ, ಜೊತೆಗೆ ಪೆಪ್ಪರು ಹಾಕೋಬೋದು ನೀವು. ನಂಗೆ ಸಾಕು, ಆಮೇಲೆ ನೋಡೋಣ. ಉಪ್ಪು ಖಾರ ಕರೆಕ್ಟಾಗಿದ್ದರೆ, ಹೆಚ್ಚು ಕಮ್ಮಿ ಇದ್ದರೆ ಇದಕ್ಕೆ chicken masala.
Always
Chicken masala chicken ಕಮ್ಮಿ ಇರೋದ್ರಿಂದ ನಾನು ಕಮ್ಮಿ ಹಾಕೋತಾ ಇದ್ದೀನಿ. ನೀವು ಅರ್ಧ ಕೆಜಿ ಚಿಕನ್ ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ತಕ್ಕಂತೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದ್ಸತಿ ಕಲಿಸ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ.
ಗೈಸ್, ಹೆಲ್ದಿಯಾಗಿ ಡಯಟ್ ಮಾಡ್ತಾ ಇದ್ದೀರಾ, ನಿಮ್ಗೆ ಬರ್ಗರ್ ತಿನ್ಬೇಕು ಅನ್ಸಿದ್ರೆ ಪಕ್ಕ ಹಿಂಗೆ ಟ್ರೈ ಮಾಡಿ.
ಗೈಸ್, ನನ್ನ ಕೈ ನೀಟಾಗಿ ಐತೆ, ನನ್ನ ಕೈಯಲ್ಲೇ ಕಲ್ಸ್ಕೊತೀನಿ.
ಮತ್ತೆ 150 ಗ್ರಾಮ್ ಒಬ್ರಿಗೆ ಚಿಕನ್ ಅಂತ ತಗೊಳ್ಳಿ. 150 ಗ್ರಾಮ, 100 ಗ್ರಾಮ?
ಇವಾಗ ಪ್ಯಾಟಿ ತೊಗೊಂಡ್ರು ಕೂಡ 50 ಗ್ರಾಮ್ ಪ್ಯಾಟಿ ಇಲ್ಲ 50 ಗ್ರಾಮ್ ಪ್ಯಾಟಿ ಇಲ್ಲ 100 ಗ್ರಾಮ್ ಪ್ಯಾಟಿ ಅಂತಲೇ ಬರೋದು.
ಸ್ವಲ್ಪ ಹಿಂದೆ ಹೋಗು, ಹಿಂದೆ ಹೋಗು.
ಸೊ ಇದು ನಮಗೆ 250 ಗ್ರಾಮ್ಸು ಪ್ಲಸ್ ಇವಾಗ ಒಂದು ಈರುಳ್ಳಿ ಹಾಕ್ಕೊಂಡ್ರಲ್ಲ, ಒಂದು 100 ಗ್ರಾಮ್ ಈರುಳ್ಳಿ ಅನ್ಕೋ, 350 ಗ್ರಾಮ್ಸ್ ಬರುತ್ತೆ. 350 ಗ್ರಾಮ್ಸ್ ಅಂದ್ರೂ ಆರಾಮಾಗಿ 3ರಿಂದ 4 ಪ್ಯಾಟಿ ಬಂದ್ಬಿಡುತ್ತೆ. ಅದು ಅವ್ರಿಗಿಂತ ದಪ್ಪನೇ ಮಾಡ್ಬೋದು ನಾವು.
ನೀನ್ ಯಾಕೋ ವಿಡಿಯೋದಲ್ಲಿ ಕಪ್ಪು ಕಾಣಿಸ್ತಾ ಇದೆಯಾ? ಯಾಕೆ ಡೈರೆಕ್ಟ್ ಆಗಿರೋ ಥರ
ಬ್ಲ್ಯಾಕ್ ಶರ್ಟ್ ಹಾಕಿ.
ಬ್ಲ್ಯಾಕ್ ಶರ್ಟ್ ಹಾಕ್ಬಿಟ್ರೆ ಕಪ್ಪು ಕಾಣ್ತೀಯಾ?
ಅದು ಪ್ಯಾಟಿ ಮಾಡೋದಿತ್ತಲ್ಲ ಎಲ್ಲದು.
ನೋಡ್ತೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿಲ್ಲ.
ಹಾಕ್ತೀನಿ ಹಾಕ್ತೀನಿ. ಈಗ ಉಪ್ಪು, ಖಾರ, ಚಿಕನ್ ಮಸಾಲ ಹಾಕ್ಕೊಂಡೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ಇದಕ್ಕಷ್ಟೇ. ಗೈಸ್, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನನಗನ್ಸೋ ಪ್ರಕಾರ ಇದು ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡ್ರೆ ಕ್ಲೀನಾಗಿ ಎಲ್ಲ ಕಡೆ ಉಪ್ಪಿಡಿ. ಯಾಕಂದರೆ ಆಲ್ರೆಡಿ ಕೈಮಾ ಥರ ಆಗೋಗ್ಬಿಟ್ಟಿದೆ. ನೀವು ಸ್ಪೂನು ಅದು ಇದು ಯೂಸ್ ಮಾಡ್ತೀರಂದರೆ ಕ್ಲೀನಾಗಿ ಮಿಕ್ಸ್ ಆಗಲ್ಲ. ಅದು ನಿಮ್ಗೆ ಬಿಟ್ಟಿದ್ದು, ನೀವು ಹೆಂಗೆ ಕಲ್ಸ್ಕೊತೀರ ಹಂಗೆ. ನನಗೆ ಕೈಯಲ್ಲೇ ಕಂಫರ್ಟಬಲ್, ಕೈಯಲ್ಲೇ ಕಲ್ಸ್ಕೊತೀನಿ. ಸೊ ಇದು ರೆಡಿ ಇದೆ.
ಗೈಸ್, ಅದಕ್ಕೆ ಬರ್ಗರ್ದು ಇದು ಇಟ್ಕೊಂಡಿದ್ರು. ಇದು ಏನಕ್ಕೋ ತಂದಿದ್ದವಾಗ,
ಪ್ಯಾಟಿ ಮಾಡೋಕ್ಕೆ ತಂದಿದ್ದು.
ಬಟ್ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್.
ಆನ್ಲೈನಲ್ಲಿ ಸಿಗುತ್ತೆ.
ಕೈಯಲ್ಲೂ ನೀವು ತಟ್ಬಿಟ್ಟು ಹಂಗೆ ಹಾಕ್ಬೋದು, ಬಟ್ ಏನೋ ಡಿಸೈನ್ ಆಗಿರ್ಲಿ ಅಂತ ಹೇಳ್ಬಿಟ್ಟು
ಅದಂದರೆ ಅದು ಸ್ವಲ್ಪ ದಪ್ಪ ಬರುತ್ತೆ.
ಏನೋ ಆರ್ಡರ್ ಮಾಡಿದಾಗ ಅದು ನೋಡ್ಬಿಟ್ಟು ಆರ್ಡರ್ ಮಾಡಿದ್ದು.
ನೀವು ಕೈಯಲ್ಲಿ ಮಾಡಿದ್ರೆ ನಿಮ್ದು ಇಷ್ಟು ಥಿಕ್ನೆಸ್ಸು, ಇಷ್ಟು ದಪ್ಪ ಬರಲ್ಲ. ಸೊ ಇದು ದಪ್ಪ ಪ್ಯಾಟಿ, ನನಗನ್ಸೋ ಪ್ರಕಾರ 100 ಗ್ರಾಮ್ಸ್ ಮೇಲೆ ಬರುತ್ತೆ ಈ ಪ್ಯಾಟಿ ಇದ್ರಲ್ಲಿ ಮಾಡಿದ್ರೆ. ಸೊ ಅದಕ್ಕೆ ಹೆಂಗೂ ಐತಲ್ಲ.
ಅದನ್ನ ಇವಾಗ ಫಸ್ಟು ಎರಡು ಭಾಗ ಮಾಡಿಬಿಡು. ಉಪ್ಪು ಖಾರ ಟೇಸ್ಟ್ ಮಾಡಿಬಿಟ್ಟು ಎರಡು ಭಾಗ ಮಾಡಿಬಿಟ್ಟು ನೀನೀಗ ಇದು ಫುಲ್ಲು ಹಾಕು, ನನಗೆ ಫುಲ್ ಹಾಕು. ಅರ್ಥ ಆಯ್ತಾ?
ಸಾಕು ಎರಡು.
ಎರಡು ಸಾಕು.
ನಾಲ್ಕು ಮಾಡೋಣ ಅನ್ಕೊಂಡು.
ನಾವು ಅಂದ್ರೆ ನಾಲ್ಕು ಮಾಡಿದ್ರು ಒಂದೇ, ಎರಡು ಮಾಡಿದ್ರು ಒಂದೇ.
ಸರಿ ನೋಡೋಣ, ಇದೆಲ್ಲ ನಾಲ್ಕು ಬಂದ್ರೆ.
ಸರಿ ಮಾಡು.
ಈಗ ಸ್ವಲ್ಪ ಎಣ್ಣೆ ಏನಾದರೂ ಹಾಕ್ಬೇಕು ಇದಕ್ಕೆ.
ಹಾಕು, ಅದ್ರಲ್ಲಿರೋದು ಎಣ್ಣೆ ಹಾಕು ಸ್ವಲ್ಪ.
ಅದಲ್ಲೆಲ್ಲ ಐತೆ ಎಣ್ಣೆ.
ಯಾ, ಸುಮ್ಮನೆ ಸ್ಪ್ರೇ ಹೊಡಿ.
ತುಪ್ಪ ತುಪ್ಪ ಹಾಕ್ಬೇಕು.
ಇದು ಒಂದು ಶೇಪ್ ಬರೋಕ್ಕಷ್ಟೇ ನಾವು ಇದು ಮಾಡ್ತಾ ಇರೋದು. ನೀವು ಆರಾಮಾಗಿ ಕೈಯಲ್ಲೇ ಮಾಡ್ಕೊಬೋದು. ನಾವು ಅವಾಗ ಏನಕ್ಕೋ ಅಂತ ತಂದ್ರಿ ಸುಮ್ಮನೆ ವೇಸ್ಟ್ ಆಗಬಾರ್ದು ಅಂತ ಇದ್ರಲ್ಲಿ ಮಾಡ್ತಾ ಇದ್ರಿ. ಡಿಸೈನ್ ಆಗಿರ್ಬೇಕಂದ್ರೆ, ನಿಮಗೆ ಡಿಸೈನಾಗಿ ತಿನ್ನಬೇಕು ಅಂದರೆ ಮಾಡಿ.
ನೀವು ಇದಕ್ಕೆ ಬೇಕಾದ್ರೆ ಈ ಬಟರ್ ಪೇಪರ್ ಹಾಕೊಂಡು ಕೂಡ ಮಾಡ್ಬೋದು. ಇದು ನೋಡಿ.
ಇದಕ್ಕೂ ಆಯಿಲ್ ಹಾಕ್ತೀಯಾ?
ಇದಕ್ಕೂ ಹಾಕ್ಬೇಕು. ಚೂರು ಹಾಕು. ಎಸ್, ಇದು ಕೂಡ ಮೋಲ್ಡ್ ನೋಡಿ, ಈ ಥರ ಲೈನ್ ಲೈನ್ ಎಲ್ಲ ಬೀಳುತ್ತೆ ಅದರಲ್ಲಿ ಕ್ಲೀನಾಗಿ. ನಾವು ನಾರ್ಮಲ್ ಕೈಯಲ್ಲಿ ಮಾಡೋದು ತಟ್ಟೋದು ಹೊಳೆ ಇದ್ರ ಥರ ಒಡೆ ಥರ ಇರ್ತದೆ. ಅದಕ್ಕೆ ಇಲ್ಲಿ ಇಟ್ಕೊಂಡಿದ್ದು. ಸೊ ಇದನ್ನಕ್ಕೆ
ಕ್ಲೀನಾಗಿ ಇಟ್ಟಿಲ್ಲ, ಕ್ಲೀನಾಗಿ ಇಟ್ಟಿಲ್ಲ.
ಇಲ್ಲ, ಇದು ಒಳಗಡೆಗೆ ಹೋಗೋದು, ಇದು ಚಿಕ್ಕದಾಗೇನ.
ಹೌದಾ?
ಇದನ್ನ ಪ್ರೆಸ್ ಮಾಡಿ ಕಂಪ್ರೆಸ್ ಒಂದು ಶೇಪಿಗೆ ಬರ್ತದೆ. ಆ್ಯಕ್ಚುಲಿ ಗೈಸ್, ನಾವು ಫಸ್ಟ್ ಟೈಮ್ ಮಾಡ್ತಾರೆ ಇದರಲ್ಲಿ ಹೆಂಗೆ ಬರ್ತದೆ ನಮಗೂ ಗೊತ್ತಿಲ್ಲ. ಆಲ್ರೆಡಿ ಮಾಡಿದರೆ ಹೇಳ್ಬಿಡ್ತಾ ಇದೀವಿ ಹಿಂಗೆ ಬರುತ್ತೆ ಹಂಗೆ ಬರುತ್ತೆ ಅಂತ. ತಂದು ಇಟ್ಕೊಂಡ್ರೆ ಅಷ್ಟೇ. ಜಾಸ್ತಿ ಪ್ರೆಸ್ ಮಾಡಿದ್ರೆ ಈ ಗ್ಯಾಪಿಂದ ಬಂದ್ಬಿಡ್ತದೆ ಅಂತ ಭಯ.
ತೆಗಿ ನೋಡೋಣ. ಅದ್ ಕಚ್ಕೊಬಿಡ್ತಾ ಏನು? ಇವಾಗ ಅದನ್ನ ಹೆಂಗ್ ತೆಗಿತೀಯಾ? ಕೈಯಲ್ಲೇ ಹಾಕ್ಬಿಡು ಫ್ರೆಂಡ್ಸ್.
ಅದು ಬಟರ್ ಪೇಪರ್ ಹಾಕಿರ್ಬೇಕಾಯ್ತು, ಅವಾಗ ಎತ್ಬೋದಾಯ್ತು ಕ್ಲೀನಾಗಿ.
ಬರ್ತಾ ಇಲ್ಲ, ಬರ್ತಾ ಇಲ್ವಾ?
ಬಟರ್ ಪೇಪರ್ ಇತ್ತಾನೆ? ಪ್ಲೀಸ್, ಬರ್ತಾನೆ ಇಲ್ಲ. ಬಂತು, ಈಗ ಬಂತು ಬಂತು ಬಂತು.
ಬಂತಾ?
ನೋಡಿ ಎಸ್.
ಹಾಕ್ಬಿಡ್ತೀಯಾ? ಈಗ ಗ್ಯಾಸ್ ಆನ್ ಮಾಡ್ಕೊಳೋಣ. ಅಯ್ಯೋ, ಸಿಲಿಂಡರ್ ಆಫ್ ಮಾಡಿ.
ಗೈಸ್, ಚೆನ್ನಾಗಿದೆ ಸೈಜು. ಎಷ್ಟು ದೊಡ್ಡದಿದೆ ನೋಡಿ, ಇಷ್ಟು ದೊಡ್ಡ ಬರ್ಗರು. ಮತ್ತು ಥಿಕ್ನೆಸ್ ನೋಡಿ ಎಷ್ಟು ದಪ್ಪ ಇದೆ. ಇಟ್ಕೊಳೋ ಥರ ಐತೆ ಇದು.
ಹಾಕು,
ಗೈಸ್, ಹಾಕ್ತಾಯಿದ್ದೀನಿ ನೋಡಿ.
ದೊಡ್ಡದು. ಅದಾಗೋಷ್ಟಕ್ಕೆ ಆ ಕಡೆ ಇನ್ನೊಂದು ಹಾಕು. ಸ್ವಲ್ಪ ಸ್ಲೋ ಕುಕ್ಕಲ್ಲೇ ಇಕ್ಕಣ, ಯಾಕಂದ್ರೆ ಇದು ಕ್ಲೋಸ್ ಮಾಡೋದಲ್ಲ ಇದು
ಬೇಡ ಹೇಳಿ.
ಹಂಗೆ ಇರ್ಲಾ? ಸರಿ, ಅದು ಇನ್ನೊಂದು ಮಾಡ್ಕೊಬಿಡು.
ಮಾಡ್ಕೋತೀನಿ, ಅಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ ಅದು ಏನಾಗುತ್ತೋ ಅಂತ.
ಸ್ಲೋ ಕುಕ್ಕಲ್ಲೇ ಬೇಯಿಸ್ತಾ ಇದ್ದೀನಿ. ಜಾಸ್ತಿ ಇದು ಮಾಡಿದ್ರೆ ಅದು ಬೇಯಬೇಕಲ್ವಾ, ಅದಕ್ಕೋಸ್ಕರ. ಅದಾದ್ಮೇಲೆ ಏನೋ ಮಾಡು. ಬರ್ಗರ್ಗಿನ ಬನ್ನುಗಿನ ಪ್ಯಾಟಿನೇ ದೊಡ್ಡದಾಯ್ತು.
ಪರವಾಗಿಲ್ಲ ಬಿಡು. ನಾವು ಈ ಮೋಲ್ಡ್ ಇಟ್ಕೊಂಡಿರೋದಕ್ಕೆ ನಮಗೆ ಜಾಸ್ತಿ ಆಗಿದೆ.
ತಿರ್ಗಿಸ್ಲಾ?
ನೋಡ್ಕೊಂಡು ತಿರುಗಿಸು, don't break it.
ಅಯ್ಯೋ
ತಕ್ಕಂತ ತಿರ್ಗಿಸ್ಬಿಡು. ಹಾಂ,
ಪಾ, ಹಿಂಗೆ ಇಷ್ಟು ದಪ್ಪ ಇದೆ, ಬೇಯುತ್ತೇನೋ?
ಇರುತ್ತೆ. ಲೋ ಫ್ಲೇಮಲ್ಲೇ ಬೇಯಿಸ್ಬೇಕು. ಗ್ರಿಲ್ಲಲ್ಲೆಲ್ಲ ಬೇಯಿಸಲ್ವಾ?
ಈ ಕಡೆ ಈ ಚಿಕ್ಕ ಸ್ಟವ್ ಅಲ್ಲಿ ಇಡ್ಲಾ?
ಬೇಡ, ಅದ್ರಲ್ಲಿ.
ಬೇಯಲಿ ಅಂತ.
ಗಾಯ್ಸ್, ಒಂದು ರೆಡಿ ಆಯ್ತು.
ನೋಡಿ ಗೈಸ್, ಎಷ್ಟು ಜ್ಯೂಸಿಯಾಗಿ ಕಾಣಿಸ್ತೈತೆ. ನಾವು ನೀರ್ ಹಾಕಿಲ್ಲ, ಏನ್ ಹಾಕಿಲ್ಲ ಇದಕ್ಕೆ. ಎಷ್ಟು ಜ್ಯೂಸಿ ಜ್ಯೂಸಿ
ನೀರ ಎಣ್ಣೆ ಹಾಕಿಲ್ಲ.
ಅಲ್ಲ, ಅಂದ್ರೆ ಮಿಕ್ಸರ್ ಜೊತೆಗೆ ನೀರು ಎಣ್ಣೆ ಏನೂ ಇಲ್ಲ, ಆದ್ರೂ ಜ್ಯೂಸಿ ಆಗಿದೆ.
ನೋಡಿ, ತುಪ್ಪ ಹಾಕಿದ್ದೀರಲ್ಲ,
ತುಪ್ಪ ಬೇರೆ ಇದಕ್ಕೆ ಹಾಕಿದ್ದೆ ತವಾಗ ಅಷ್ಟೇ. ಜ್ಯೂಸಿ ಜ್ಯೂಸಿ ಆಗಿದೆ.
ಸಖತ್ತಾಗಿರುತ್ತೆ ಟೇಸ್ಟ್ ಇದು.
ಇದ್ರ ಜೊತೆ ಬನ್ನು ಬ್ರೆಡ್ ಇಟ್ಕೊಂಡು ತಿಂದ್ರೆ
ಗೈಸ್, ನೀವು ಈ ತರ ಬನ್ ತಗೊಂಡ್ರೆ ಇಂಗ್ಲಿಷ್ ಓವನ್ ಅಂತ ಇದೆ, ಈ ತರದ ಬನ್ ಸೂಪರ್ ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ಆ ತರದಂದ್ರೆ ನೀವು ಬರ್ಗರ್ ಬನ್ ಅಂತಾನೆ ಸಿಗುತ್ತೆ. ಅದಕ್ಕೆ ನೀವು ಕಟ್ ಮಾಡೋದು ಬೇಕಾಗಿಲ್ಲ, ಅವರೇ ಕಟ್ ಮಾಡಿ ಇಟ್ಟಿರ್ತಾರೆ. ಇದನ್ನು ಅಷ್ಟೇ ಲೈಟಾಗಿ ಹಾಕ್ತಾ ಇದೀನಿ. ಬಿಸಿ ಬಿಸಿ ಇದೆ. ಸುಮ್ಮನೆ ಅಂದರೆ ಕ್ರಿಸ್ಪ್ ಟೇಸ್ಟ್ ಬಂದರೆ ನಿಮಗೆ ಗೊತ್ತಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ತಿರ್ಸ್ಕೊತಾ ಇದ್ದೀರಿ.
ಇದು ಜಾಸ್ತಿ ಏನಿಲ್ಲ. ಇದು ಬಾಟಮ್ ಬ್ರೆಡ್ ಬನ್ನು, ಇದು ಅಪ್ಪರು. ಇದನ್ನೆತ್ತಿ ಬಿಸಿ ಇದೆ. ಬನ್ನಿಯಿಂದ ಆಚೆ ಬಂದಿದೆ ನಾನು. ಇದ್ರ ಮೇಲೆ ಚೀಸ್ ಹಾಕೊಂಡು ಇದು ಬನ್ ಹಾಕೊಬಿಡ್ತೇನೆ. ಒಂದು ನಿಮಿಷ ಗೈಸ್. ಎಸ್, ಚೀಸ್ ಹಾಕೊಂಡೆ. ಇವಾಗ ಇದು ಹಾಕೋತೇನೆ. ನನ್ನ ಬರ್ಗರ್ ರೆಡಿ ಇದೆ ನೋಡಿ. ಎಸ್, ರೆಡಿ ಬರ್ಗರ್ ನೋಡಿ ಹಿಂಗಿದೆ. ಮನೇಲಿ ಮಾಡ್ಕೊಂಡ್ರೆ ಹಿಂಗಿರುತ್ತೆ, ಬನ್ನಿಯಿಂದ ದೊಡ್ಡದಾಗಿರುತ್ತೆ. ನನ್ನ burger ready. I am ready to eat.
Guys, ನೀವು ಮಯೋನೀಸ್ ಬೇಕಾದರೆ ಹಾಕ್ಕೊಳ್ಳಿ, ಯಾಕಂದರೆ ಡ್ರೈ ಡ್ರೈ ಫೀಲ್ ಆಗುತ್ತೆ. ಏಯ್, ಡ್ರೈ ಡ್ರೈ ಫೀಲ್ ಆಗುತ್ತೆ ನಿಮಗೆ. ನಿಮ್ಗೆ ಏನಾದರೂ ಮಯೋನೀಸು ಇಲ್ಲ ಏನಾದರೂ ಸಾಸು ಏನಾದರೂ ಹಾಕ್ಕೊಂಡು ತಿನ್ನಿ ಆಯಿತಾ. ನಾವು ಹಂಗೆ ತಿಂತಾ ಇದೀವಿ, ಸುಮ್ಮನೆ ಎಲ್ಲ ಜಾಸ್ತಿ ಕ್ಯಾಲೋರಿ ಆಗಿಬಿಡುತ್ತೆ, ಅದಕ್ಕೆ ನಾರ್ಮಲಾಗಿ ಇದು ಮಾಡ್ಕೊಂಡು ತಿಂತಾ ಇದೀವಿ. ಚೀಸನ್ನು ಹಾಕೊಂಡಿದ್ದೀರಲ್ಲ, ಅದಕ್ಕೆ ನೀವು ಚೀಸ್ ಬದಲು ಮಯೋನೀಸು ಸಾಸು ಯಾವುದಾದ್ರು ಹಾಕೊಂಡು ತಿನ್ನಿ. ಓಕೆ ಗೈಸ್, ಇವತ್ತು ಇಷ್ಟೇ ಈ ವಿಡಿಯೋ. ನಾರ್ಮಲಾಗಿ ಬರ್ಗರ್ ಮಾಡ್ಕೊತಾ ಇದ್ದೆ, ಹಂಗೆ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ರಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಿಮಗೆ Healthy ಥರ ಬೇಕು ಅಂದರು ಇಲ್ಲ ಬೇರೆ ಥರ ಟೇಸ್ಟಿ ಆಗಬೇಕು ಅಂದ್ರೂ ಹೇಳಿ, ನಾವು ವಿಡಿಯೋ ಮಾಡ್ತೀವಿ. ಓಕೆನಾ? Okay guys, bye.